దొడ్ ప్రాబ్లమ్ నిమి ಈ ಮಾಸ್ಕ್ ಅನ್ನು ಯಾವತ್ತೂ ಹಾಕ್ ಮಾಡಲ್ಲೇನು ನೀ ನೀವಾಗ್ಲಿ ಮಗಳಾಗ್ಲಿ ಯಾರು ಏನು ಒಂದು ಸಂದರ್ಭ ಆಗಿರೋದು ಗೊತ್ತಾಯ್ತಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ನಿಮ್ಮ ನಿಮ್ಮ ಇದ್ದೇನೆ ಏನೆಲ್ಲ ಬೇಕು ಅದಕ್ಕೆಲ್ಲ ವ್ಯವಸ್ಥೆ ನಾನು ಮಾಡ್ತೇನೆ ನಾನು ಈಗಾಗಲೇ ಮಹಿಳಾ ಆಯೋಗ ಮಾತಾಡಿದ್ದೇನೆ ಮಾರ್ಗಲಕ್ಷ್ಮಿ ಹತ್ರ ಮಾತಾಡಿದ್ದೇನೆ ಅವರು ನಿಮಗೆ ಸಂಪೂರ್ಣವಾದ ಕೊಟ್ಟೇನೆ ಹೇಳಿದ್ದಾರೆ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಫೋನ್ ಮಾಡಿ ಕೊಡ್ಲಿಕ್ಕೆ ಈಗ ನಿಮ್ಗೆ ತುಂಬಾ ಕಷ್ಟದಲ್ಲಿದ್ದೀರಿ ಬಡವಲ್ ಅದು ಹೆದರಿಕೆ ಇರ್ಬೋದಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಮಂಗಳೂರಿಗೆ ಕೋರ್ಟಿಗೆ ಹೋಗ್ಬೇಕು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ನಿಮ್ಮ ಮಗಳದ್ದು ಮಗು ಇದು ಸಂಪೂರ್ಣ ಜವಾಬ್ದಾರಿ ಫೈನಾನ್ಷಿಯಲಿ ಏನು ಬೇಕು ನಿಮಗೆ ನಾನು ಪ್ರೊವೈಡ್ ಮಾಡ್ತೀನಿ ಗೊತ್ತಾಯ್ತು ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೇನೆ ಎಲ್ಲಿವರೆಗೆ ಅಂದ್ರೆ ನಿಮ್ಮ ಮಗಳು ಸೇಫ್ ಆಗಿ ಮನೆಗೆ ಸೇರುವವರೆ ಅವ್ರು ಒಪ್ಪಲೇ ಬೇಕು ಅಂತಾರೆ ಒಂದ್ತಾರೆ ಅನ್ನುವ ನಂಬಿಕೆ ನನಗಿದೆ ಈ ಧೈರ್ಯ ಮಾಡಿದೀರ ಇದೇ ಧೈರ್ಯದಲ್ಲಿ ನೀವೇ ನೀವೇನು ಹೆದರುದು ಬೇಡ ನನ್ಗೆ ಯಾರು ಇಲ್ಲ ನಾಲ್ಕು ದಿನ ಎಲ್ಲ ಬರ್ತಾರೆ ಎಷ್ಟು ಬೇಕು ನಾನ್ ಮಾಡ್ತೇನೆ ಗೊತ್ತಾಯ್ತಾ ಯಾಕೆಂದ್ರೆ ಇದೊಂದು ಹೆಣ್ಣು ಮಗಳಿನ ಭವಿಷ್ಯದ ಪ್ರಶ್ನೆ ಹಾಗೆ ಹೆಣ್ಣು ಮಕ್ಕಳು ಮುಂದೆ ಬಂದು ಮಾತಾಡಬೇಕು ಆಗ ಬೇರೆಯವ್ರಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ ಇವಾಗ ನೀವು ಸುಮ್ಮನೆ ಇದ್ರೆ ಒಂದು ವೇಳೆ ನ್ಯಾಯ ಸಿಕ್ಕಲಿಲ್ಲ ಅಂತಾದ್ರೆ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಹೋಗ್ತದೆ ಮತ್ತೆ ಹೆಣ್ಣು ಮಕ್ಕಳಿಗೆ ಯಾರಿಗೂ ಆಗಬಾರ್ದು ನನಗೂ ಮಗಳಿದ್ದಾಳೆ ಅದೇ ಪ್ರಾಯದು ಮಕ್ಕಳಿದ್ದಾರೆ ಹಾಗಾಗಿ ತಾಯಿಯಾಗಿ ಅವಳಿಗೆ ತಾಯಿ ಅಲ್ಲ ಇವತ್ತು ಮುಂದೆಯಿಂದ ನಾನು ಅವಳ ತಾಯಿ ಹಂಡ್ರೆಡ್ ಪರ್ಸೆಂಟ್ ಎನಿ ಟೈಮ್ ಯಾವಾಗ ಎಷ್ಟೊತ್ತಿಗೂ ನನ್ನನ್ನು ಕರೆದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಬರ್ತೇನೆ ಮತ್ತೆ ದುಡ್ಡಿದ ವಿಚಾರ ಸಹ ನೀವು ಏನು ತಲೆ ಕೆಡಿಸ್ಬೇಕಂತ ಇಲ್ಲ ಮೊದಲ ಇದಲ್ಲ ಸೊ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಹೋರಾಟ ಮಾಡುವ ಖಂಡಿತವಾಗಿ ಇದಕ್ಕೊಂದು ರಿಸಲ್ಟ್ ಬಂದೇ ಬರ್ತದೆ ಮತ್ತೆ ಏನು ಗೊತ್ತಾ ನಾವು ತುಂಬ ಗಲಾಟೆ ಮಾಡಿಕೊಂಡು ಅದೆಲ್ಲ ಮಾಡಿ ಪ್ರಯೋಜನ ಇಲ್ಲ ಯಾಕೆಂದರೆ ಸಂಸಾರ ಮಾಡುವಾಗ ಹೇಳುದು ಹುಡುಗ ಇಂದ್ರ ಅಡಗಿಸ್ ಕುತ್ಕೊಳ್ಳೋದು ಯಾಕೆ ಎದುರು ಬರ್ಲಿ ನಂಗೆ ಮದುವೆ ಆಗಬೇಕು ಅವನನ್ನು ಕೊಂಡು ಜೈಲಲ್ಲಿ ಹಾಕು ಇದೆಲ್ಲ ನಮ್ಗೆ ಇಲ್ಲ ಅಗತ್ಯ ಇಲ್ಲ ಅದ್ರ ನಮ್ಗೆ ಪ್ರಾಬ್ಲಮ್ ಆಗುದಲ್ಲದೆ ಅದಕ್ಕೆ ನಾನು ಹೇಳುದು ಹುಡುಗ ಹೊರಗಡೆ ಒಂದು ರಿಜಿಸ್ಟರ್ ಮದುವೆ ಆಗಿ ಒಂದು ಮಗು ಉಂಟು ಮಗು ಈಗ ಡೆಲಿವರಿ ಆಗಿದ್ದಾಳೆ ಒಂದು ಹೆಂಡತಿ ಸ್ಥಾನ ಕೊಡ್ಲಿ ಮಗುವಿಗೆ ಅಪ್ಪನ ಸ್ಥಾನ ಕೊಡ್ಲಿ ನಾವು ಅಷ್ಟೇ ಕೇಳುದು ಈಗಾಗಲೇ ತುಂಬಾ ಜನ ನಿಮ್ಮ ಬಂದಿರಬಹುದು ಹಾಗಾಗಿ ನೋಡಿ ಇದು ದಿನ ಹೋದಾಗೆ ನಿಮ್ಗೆ ತುಂಬಾ ಬಲ ಬರ್ತದೆ ಮತ್ತೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇದೆಯಲ್ಲ ಇಲ್ಲಿ ಜನರು ತುಂಬಾ ಒಳ್ಳೆಯವರು ಮತ್ತೆ ಹೆಣ್ಣು ಮಕ್ಕಳಿಗೆ ತುಂಬಾ ಸ್ಥಾನಮಾನ ಕೊಟ್ಟಿದೆ ಗೊತ್ತಾಯ್ತಲ್ಲ ಈಗ ಬಡಿ ವಿಲ್ ಸ್ಟ್ಯಾಂಡ್ ಸ್ಟ್ಯಾಂಡ್ ವಿಲ್ ಶುಡ್ ಸ್ಟ್ಯಾಂಡ್ ಯಾಕೆಂದ್ರೆ ಇದು ನಿಮ್ಮ ಮಗಳ ವಿಷಯ ಅಲ್ಲ ನಮ್ಮ ಮಕ್ಕಳು ಕಾಲೇಜಿಗೆ ಹೋಗ್ತಾರೆ ಎಲ್ಲರ ಎಲ್ಲರಿಗೂ ಮಕ್ಕಳಿದ್ದಾರೆ ಬೇಡ ಎಲ್ಲರೂ ಹೊಟ್ಟೆ ತಾಯಿ ಹೊಟ್ಟೆಯಿಂದನೇ ಹುಟ್ಟಿದವರು ಹೌದಲ್ವಾ ಹೌದಲ್ವಾ ಈಗ ಧೈರ್ಯ ಉಂಟಲ್ಲ ಮಾಡಿದ್ರೆ ಸಿಗ್ತದೆ ಕಾನೂನಲ್ಲಿ ಸಹ ಒಂದು ಖಂಡಿತವಾಗಿ ಏನೆಲ್ಲ ಆಗಬೇಕು ಅದಕ್ಕೆ ನಾನು ಎಲ್ಲರಿಗೂ ಈ ಪ್ರಕರಣ ಗೊತ್ತಿದೆ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ ನಾನು ಹಿಂದುಳಿದ ವರ್ಗದ ಆಯೋಗದ ಸದಸ್ಯೆಯಾಗಿ ಮುಖ್ಯವಾಗಿ ನಾನು ಒಂದು ಹೆಣ್ಮಗಳಾಗಿ ಈ ಜಾಗಕ್ಕೆ ಬಂದಿದ್ದೇನೆ ಒಂದು ಹೆಣ್ಣಿಗೆ ಇಲ್ಲಿ ಅನ್ಯಾಯ ಆಗಿದೆ ಈ ನಿಟ್ಟಿನಲ್ಲಿ ನಾನು ಈಗಾಗಲೇ ಮಗು ಮತ್ತು ತಾಯಿಯನ್ನು ಭೇಟಿ ಮಾಡಿದೆ ಅದೇ ರೀತಿ ಆ ತಾಯಿ ಯಾರಿದ್ದಾರೆ ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಅವರನ್ನು ಮಾತಾಡಿಸಿದೆ ಇನ್ನೂ ಇದಕ್ಕೆ ನ್ಯಾಯ ಅಂತ ಸಿಕ್ಕಲಿಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಂಥ ಊರಲ್ಲಿ ಇಂಥ ಪ್ರಕರಣಗಳು ಆಗುವಂಥದ್ದು ತುಂಬ ಬೇಸರ ತಂದಿದೆ ಆದರೆ ನಾವೆಲ್ಲ ಬುದ್ಧಿವಂತರು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಂದು ಜನರ ಮೇಲೆ ನಮಗೆ ವಿಶ್ವಾಸ ನಂಬಿಕೆ ಇದೆ ಈ ಪ್ರಕರಣಕ್ಕೆ ಸೂಕ್ತವಾದ ಬೆಂಬಲವನ್ನು ನೀಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಬಾರ್ದು ಆಗಬಾರ್ದು ಯಾಕೆ ಅಂದರೆ ಇದು ಎರಡು ವ್ಯಕ್ತಿಗಳ ಜೀವನದ ಪ್ರಶ್ನೆ ಏನೋ ಒಂದು ತಪ್ಪಾಗಿದೆ ಇಬ್ಬರಿಂದ ತಪ್ಪಾಗಿದೆ ಈ ಸಂದರ್ಭದಲ್ಲಿ ಅವರಿಬ್ಬರನ್ನೂ ಈಗ ಒಂದು ಮಗುವಾಗಿದೆ ಆ ತಪ್ಪಿಗೆ ಹಾಗಿರುವಾಗ ಈ ತಪ್ಪನ್ನು ಸರಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ ಅವಕಾಶ ಏನಂದರೆ ಮದುವೆ ನಾವೆಲ್ಲರೂ ಸೇರಿ ಈಗ ಒತ್ತಡ ಮಾಡಿ ಮದುವೆ ಮಾಡಿ ಅವರು ಎಷ್ಟು ದಿನ ಸಂಸಾರ ಮಾಡ್ತಾರೆ ಅನ್ನೋದು ಹೇಳಲಿಕ್ಕೆ ಬರುವುದಿಲ್ಲ ಆದರೆ ಅವರನ್ನು ಒಪ್ಪಿಸಿ ಮದುವೆ ಮಾಡಿಸಬೇಕು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಆ ಹುಡುಗನ ತಂದೆ ಮತ್ತು ತಾಯಿ ಹತ್ರ ಒಂದು ಹೆಣ್ಣಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಯಾಕೆಂದರೆ ಅವರಿಗೂ ಒಂದು ಹೆಣ್ಣು ಮಗಳಿದ್ದಾಳೆ ಮತ್ತು ಆ ತಂದೆ ಯಾರಿದ್ದಾರೆ ಅವರೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ ಅವರೊಂದು ಪಂಚಾಯತ್ ಮೆಂಬರ್ ಆಗಿದ್ದವರು ಜನರು ಅವರನ್ನು ನೋಡ್ತಾ ಇದ್ದಾರೆ ಅವರು ಜನರಿಗೆ ಆದರ್ಶ ಆಗಿರುವವರು ಎಲೆಕ್ಷನಲ್ಲಿ ವಿನ್ ಆದವರು ಅಂಥವರ ಮಗ್ಗ ತಪ್ಪು ಮಾಡಿದ್ದಾನೆ ಅದನ್ನು ಸರಿ ಮಾಡೋದು ಅವರ ಧರ್ಮ ಅದಲ್ಲದೆ ಆ ಹುಡುಗನ ತಾಯಿ ಟೀಚರ್ ಆಗಿದ್ದವರು ನೂರಾರು ಸಾವಿರಾರು ಮಕ್ಕಳಿಗೆ ಅವರು ಪಾಠ ಹೇಳಿಕೊಟ್ಟವರು ಎಷ್ಟೋ ಮಕ್ಕಳ ಜೀವನವನ್ನು ಅವರು ನಿರೂಪಿಸಿದವರು ಹಾಗಾಗಿ ಇಲ್ಲಿ ಒಂದು ಪುಟ್ಟ ಮಗು ಇದೆ ಆ ಮಗುವನ್ನು ನೋಡುವಾಗ ನಾನೊಂದು ಅಮ್ಮ ಆಗಿ ನಿಜ ಹೇಳ್ತೀನಿ ತುಂಬ ಬೇಜಾರು ಅನ್ನಿಸ್ತಾ ಇದೆ ಆ ತಾಯಿಯೊಟ್ಟಿಗೆ ಖಂಡಿತವಾಗಿ ನಾನಿದ್ದೇನೆ ಮಾಸ್ಕ್ ಹಾಕ್ಕೊಂಡು ಅವರು ತಿರುಗಾಡ್ತಾ ಇದ್ದಾರೆ ಅದರ ಅಗತ್ಯ ಹೆಣ್ಣು ಮಕ್ಕಳಿಗೆ ಇಲ್ಲ ನಾನು ಆ ಮಾಸ್ಕನ್ನು ತೆಗೆಸಿದ್ದೇನೆ ಇನ್ನು ಮುಂದಕ್ಕೆ ಅವರು ಮಾಸ್ಕ್ ಹಾಕಲ್ಲ ಆ ಮಗ್ ಮಗಳು ಯಾರಿದ್ದಾಳೆ ಅಲ್ಲಿ ಹೆರಿಗೆ ಆಗಿ ಅವಳಿಗೆ ಖಂಡಿತವಾಗಿ ಒಬ್ಬಳು ತಾಯಿಯಲ್ಲ ನಾನು ಅವಳ ಅಮ್ಮನಾಗಿ ಅವಳನ್ನು ಅವಳ ಮನೆಗೆ ಸೇರಿಸುವ ಜವಾಬ್ದಾರಿ ನಂದು ಅಂತ ನಾನು ಹೇಳ್ತೀನಿ ಇದರಲ್ಲಿ ಯಾವ ರೀತಿಯ ಮೈಲೇಜ್ ತಗೊಳ್ಳುವಂಥ ಪ್ರಶ್ನೆ ಇಲ್ಲ ಪ್ರತಿಯೊಬ್ಬ ಜಿಲ್ಲೆಯ ಹೆಣ್ಣು ಮಗಳು ಈ ತಾಯಿಯೊಟ್ಟಿಗೆ ನಿಂತ್ರೆ ಖಂಡಿತವಾಗಿ ಅವಳು ಅವಳ ಮನೆ ಸೇರ್ತಾಳೆ ಈ ಸಂದರ್ಭದಲ್ಲಿ ಅವರು ತುಂಬ ಬಡವರಾಗಿದ್ದಾರೆ ಕೋರ್ಟು ಕಚೇರಿ ಅಲೆದಾಡಲಿಕ್ಕೂ ಅವ್ರಿಗೆ ತುಂಬ ಕಷ್ಟ ಆಗ್ತದೆ ಆ ಮಗುವಿದು ಮತ್ತು ತಾಯಿದು ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತಗೊಳ್ತೇನೆ ಅಂತ ಹೇಳಿ ನಾನು ಆ ತಾಯಿಗೆ ತಿಳಿಸಿದ್ದೇನೆ ಕಾನೂನಾತ್ಮಕವಾಗಿ ಏನೆಲ್ಲ ಒಂದು ಪ್ರೊವಿಷನ್ಸ್ ಇದೆ ಈ ಕೇಸನ್ನು ಫೈಟ್ ಮಾಡಲಿಕ್ಕೆ ನಮಗೆ ಕೇಸ್ ಫೈಟ್ ಮಾಡಲಿಕ್ಕೆ ಇಲ್ಲ ನಾವಾದಷ್ಟು ಅವರ ಸಂಧಾನಕ್ಕೆ ಹೋಗ್ತೇನೆ ಇನ್ನು ಮುಂದೆ ವಿಲ್ ಟ್ರೈ ಟು ಟಾಕ್ ಟು ದೆಮ್ ಕಮ್ ಟು ಒನ್ ಕನ್ಕ್ಲೂಷನ್ ಆ್ಯಂಡ್ ಟ್ರೈ ಟು ಪ್ರೊಟೆಕ್ಟ್ ದಿಸ್ ಗರ್ಲ್ ಯಾಕೆಂದರೆ ಅವಳ ಫ್ಯೂಚರ್ ತುಂಬ ಇಂಪಾರ್ಟೆಂಟ್ ಆಗಿದೆ ಅವಳು ಸಣ್ಣ ಹುಡುಗಿ ಶೀಸ್ ಜಸ್ಟ್ ಟ್ವೆಂಟಿ ಒನ್ ಮತ್ತು ಆ ಮಗು ಏನೂ ತಪ್ಪು ಮಾಡಲಿಲ್ಲ ಅದಕ್ಕೆ ಒಂದು ಅಪ್ಪ ಅಂತ ಒಂದು ಒಂದು ಹೆಸರು ಬೇಕು ಅದಕ್ಕೆ ಬೇಕಾಗುವಂಥ ಟೆಸ್ಟು ಈಗ ಅವ್ರು ಹೇಳ್ತಾರೆ ಮಗು ನಮ್ದಲ್ಲ ಓಕೆ ಡಿ ಎನ್ ಎ ಮಾಡಿಸ್ಲಿ ಏನೆಲ್ಲ ಮಾಡಿಸ್ಬೇಕು ಎಲ್ಲ ಮಾಡಿಸ್ಲಿ ಬಟ್ ಆ ಹೆಣ್ಣು ಮಗಳಿಗೆ ಅಂತೂ ನ್ಯಾಯ ಸಿಕ್ಕಬೇಕು ಅಂತ ಹೇಳಿ ಅದಲ್ಲದೆ ಒಂದು ವೇಳೆ ಅವರು ಒಪ್ಪಲಿಲ್ಲ ಅಂತಾದರೆ ಈಗಾಗಲೇ ಈ ಅವೇರ್ನೆಸ್ ಪ್ರತಿಯೊಂದು ಜನರಲ್ಲಿ ಕ್ರಿಯೇಟ್ ಆಗಿದೆ ಈ ರೀತಿ ನಡೀತಾ ಇದೆ ಆಗ್ತಾ ಇದೆ ಯಾರೋ ಊರು ಬಿಟ್ಟು ಹೋಗಿದ್ದಾರೆ ಆ ಮಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಎಲ್ಲ ಸಂಘಟನೆಗಳು ಬೇರೆ ಬೇರೆ ಕಡೆಯಲ್ಲಿ ಒಟ್ಟಾಗ್ತಾ ಇದ್ದಾರೆ ಸೊ ಅನ್ನೆಸೆಸರಿ ನೀವು ಕಾಂಪ್ಲಿಕೇಶನ್ ಮಾಡಿಸ್ಕೊಳ್ಬೇಡಿ ನಿಮ್ಮ ಹತ್ರ ದುಡ್ಡಿರ್ಬೋದು ಆದರೆ ಖಂಡಿತವಾಗಿ ನೀವು ಕಾನೂನಿಗಿಂತ ಮೇಲೆ ಅಲ್ಲ ನೀವು ಇದೇ ಸಮಾಜದಲ್ಲಿ ಬದುಕಬೇಕು ಒಂದು ವೇಳೆ ನಾವು ಈ ಪ್ರಕರಣವನ್ನು ಇದೇ ರೀತಿ ನಾವು ಬಿಟ್ಟರೆ ಇನ್ನೂ ನೂರಾರು ಜನ ಹೀಗೆ ಮಾಡಿ ಮಕ್ಕಳು ಮಾಡಿ ಕೈಯಲ್ಲಿ ಕೊಟ್ಟು ಹೋಗ್ತಾರೆ ಅದು ಆಗಬಾರ್ದು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು ಇಷ್ಟೇ ಈ ತಾಯಿಗೆ ಒಂದು ನೆರವಾಗಿ ಅವರ ಸಪೋರ್ಟಿಗೆ ನಿಲ್ಲಿ ಅವ್ರಿಗೆ ದುಡ್ಡು ಕಾಸು ಏನು ಬೇಡ ಸಪೋರ್ಟ್ ಮಾಡಿ ಅಷ್ಟೇ ಆ ಮಗಳನ್ನು ಅವಳ ಮನೆ ಸೇರುವಾಗೆ ಮಾಡಿಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಿಸ್ತೇನೆ ಹೌದು ಬಟ್ ಅವರು ಕೈಗೆ ಸಿಕ್ಕೋದಿಲ್ಲ ಯಾಕೆಂದರೆ ಅವ್ರದ್ದೆಲ್ಲ ಮೊಬೈಲ್ಸ್ ಎಲ್ಲ ಆಫ್ ಇದೆ ಅವ್ರು ಯಾವ ಊರಲ್ಲಿ ಇದ್ದಾರೆ ಅಂತಲೇ ಗೊತ್ತಿಲ್ಲ ಬಟ್ ಇನ್ನು ಮುಂದಿನ ದಿನದಲ್ಲಿ ಖಂಡಿತ ಅವರನ್ನು ಹೇಗಾದರೂ ಮಾಡಿ ಸಂಪರ್ಕಿಸಿ ಅವರನ್ನೊಂದು ಕಾನ್ಫಿಡೆನ್ಸಿಗೆ ತಕೊಂಡು ಈ ಗಲಾಟೆ ಎಲ್ಲ ಇಲ್ಲದ ಹಾಗೆ ಒಂದು ಮಾಡುವ ವ್ಯವಸ್ಥೆಗಳನ್ನು ಮಾಡಿದ್ದೇನೆ ಮತ್ತು ಈಗಾಗಲೇ ನಾನು ನಮ್ಮದು ಮಹಿಳಾ ಆಯೋಗ ಚೇರ್ಮೆನ್ ಯಾರಿದ್ದಾರೆ ನಾಗಲಕ್ಷ್ಮಿ ಅವರ ಹತ್ರ ಆಲ್ರೆಡಿ ಮಾತಾಡಿದ್ದೇನೆ ಅವರು ಅವರ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ದಾರೆ ಮತ್ತು ನಾಳೆ ಅವರ ಇಲಾಖೆಯಿಂದ ಜನನು ಬಂದು ಬೇಕಾದ ಏನು ಅವರಿಗೆ ಪ್ರೊವಿಷನ್ಸ್ ಬೇಕು ಏನು ಏನು ಸಹಾಯ ಬೇಕು ಅದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ ನಮ್ಮ ಡಿಪಾರ್ಟ್ಮೆಂಟಿಂದ ಸಹ ಯಾಕೆಂದರೆ ಇವ್ರದ್ದೊಂದು ಸಣ್ಣ ಸಮುದಾಯ ಈ ಸಮುದಾಯಕ್ಕೆ ಹಿಂದುಳಿದ ವರ್ಗದ ಪ್ರತಿಯೊಂದು ಸಮುದಾಯದವರು ಸಪೋರ್ಟ್ ಮಾಡಬೇಕು ಮಾನವೀಯತೆ ಮೆರೀಬೇಕು ಯಾಕೆಂದರೆ ಇವತ್ತು ಸಣ್ಣ ಸಮುದಾಯ ಇವರು ಇವರಿಗೆ ಸಪೋರ್ಟ್ ಇಲ್ಲ ಇವರು ಸಣ್ಣ ಸಮುದಾಯ ಅಂತ ಹೇಳಿ ನಾವೆಲ್ಲ ಇವರನ್ನು ಬಿಟ್ಟರೆ ಇದು ಇಡೀ ಮಾನವ ಕುಲಕ್ಕೆ ಒಂದು ಅವಮಾನ ಅಂತ ನಾನು ಅಂದ್ಕೊಳ್ತೇನೆ ಬಟ್ ನಾನಂತೂ ಶತಸಿದ್ಧವಾಗಿ ಏನೇ ಆಗಲಿ ನಾನು ಐ ವಿಲ್ ಸ್ಟ್ಯಾಂಡ್ ವಿತ್ ದ ಗರ್ಲ್ ಆ್ಯಂಡ್ ದ ಬೇಬಿ ಆ್ಯಂಡ್ ಸಿ ಟು ದಟ್ ಶಿ ಇಸ್ ಬ್ಯಾಕ್ ಟು ಹರ್ ಹೋಮ್ ಹೌದು ಅದೇ ನಾನು ಇವಾಗ ಎಸ್ ಪಿ ಸಾಹೇಬ್ರತ್ತನೂ ಮಾತಾಡಲಿಕ್ಕೆ ಹೋಗ್ತೇನೆ ಅವ್ರ ಅಮ್ಮನನ್ನು ಕರ್ಕೊಂಡು ಅಲ್ಲಿ ಲಾಸ್ಟ್ ಇಮ್ ದ ರೀಸನ್ ಬಟ್ ನೋಡಿ ಒಂದು ದಿನ ಒಂದು ತಿಂಗಳು ಹತ್ತು ದಿನ ಹತ್ತು ತಿಂಗಳು ಅವರ ಅಡಿಗೆ ಕೂತ್ಕೊಳ್ಬೋದು ಬಟ್ ಒಂದು ದಿನ ದೇ ಹ್ಯಾವ್ ಟು ಕಮ್ ಬ್ಯಾಕ್ ಅವ್ರ ಮನೆ ಮಠ ಎಲ್ಲ ಇಲ್ಲೇ ಇದೆಯಲ್ಲ ಬರಲೇಬೇಕು ನಾವು ಕೇಸಲ್ಲಿ ನೋಡ್ತೀವಿ ಅಂತಾದರೆ ಹೆಣ್ಣು ಮಕ್ಕಳಿಗೂ ಬೇಕಾದಷ್ಟು ಇದು ಪ್ರೊವಿಷನ್ಸ್ ಇದೆ ಬೇಕಾದಷ್ಟು ಪ್ರೊವಿಷನ್ಸ್ ಕೋರ್ಟಲ್ಲಿದೆ ಲಾಅಲ್ಲಿದೆ ಹಾಗಾಗಿ ಆ ರೀತಿಯ ನೋಡಬೇಕು ಅಂತಾದರೆ ದ್ ಮತ್ತೆ ಅದೆಲ್ಲ ಲೇಟರ್ ಸ್ಟೇಜ್ ಬಟ್ ಐ ಥಿಂಕ್ ಅವರಿಗೂ ಒಂದು ಹೆಣ್ಣು ಮಗಳಿದ್ದಾಳೆ ಹಾಗಾಗಿ ಅವ್ರದ್ದು ಮನಸ್ಸು ಕರೆದ್ಬೌದು ಆ ಮಗುವನ್ನು ನೋಡಿದರೆ ಯಾರ ಮನಸ್ಸು ಕರಗ್ತದೆ ಆಗಿರುವಾಗ ಮೇ ಬಿ ಇಟ್ ಇಸ್ ಟೈಮ್ ಮೇ ಬಿ ಅವ್ರು ಬರಲಿಕ್ಕೆ ಏನೋ ಹಂಚ್ತಾರ ಏನೋ ಗೊತ್ತಿಲ್ಲ ಬಟ್ ಅವರು ಯಾವ ರೀತಿ ಅವ್ರಿಗೆ ಸ್ಟೇಷನಲ್ಲಿ ಪ್ರಾಮಿಸ್ ಮಾಡಿದ್ದಾರೆ ಹುಡುಗನಿಗೆ ಇಪ್ಪತ್ತೊಂದು ಅರ್ಷ ವರ್ಷ ಆದ ಕೂಡಲೇ ನಾವು ಮದುವೆ ಮಾಡಿಸಿಕೊಡ್ತೇವೆ ಅಂತ ಹೇಳಿ ಅದಕ್ಕೆ ಅವರು ನಿಲ್ಲಬೇಕು ಬದ್ಧರಾಗಿ ನಿಲ್ಲಬೇಕು ಆ ಮಗುವನ್ನು ಆ ಹುಡುಗಿಯನ್ನು ಆ್ಯಕ್ಸೆಪ್ಟ್ ಮಾಡಲೇಬೇಕು ಇಲ್ಲದ್ರೆ ಖಂಡಿತವಾಗಿ ಸಮಾಜ ಅವರನ್ನು ದೂರ ಇರ್ತದೆ ಸದಸ್ಯರಾಗಿ ನಿಮ್ಮ ಅಥವಾ ಅಥವಾ ನೋಡಿ ವೈಯಕ್ತಿಕವಾಗಿ ಆಸ್ ಅನ್ ಇಂಡಿವಿಜುವಲ್ ಆಸ್ ಅ ಮಹಿಳೆ ನಾನು ಅವರಿಗೆ ಹೇಳಿದ್ದೇನೆ ಅವ್ರದ್ದು ಖರ್ಚು ವೆಚ್ಚ ಏನಿದೆ ಕಂಪ್ಲೀಟ್ ಆಗಿ ನಾನು ವಹಿಸ್ಕೊಳ್ತೀನಿ ಅದಲ್ಲದೆ ಅದಲ್ಲದೆ ಅವರಿಗೆ ಏನು ಲೀಗಲ್ ಹೆಲ್ಪ್ ಬೇಕು ಈಗ ಮಹಿಳಾ ಆಯೋಗದಿಂದ ಆಗಿರ್ಬೋದು ಅಥವಾ ಎಸ್ ಪಿಯಿಂದ ಆಗಿರ್ಬೋದು ಅಥವಾ ನಮ್ಮದು ಬ್ಯಾಕ್ವರ್ಡ್ ಕಮಿಷನಿಂದ ಆಗಿರ್ಬೋದು ಸಿ ಟು ದಟ್ ದಟ್ ದೇ ಆರ್ ಗಿವನ್ ದ ಪ್ರೊವಿಷನ್ ಆ್ಯಂಡ್ ಸಪೋರ್ಟ್ ಆ್ಯಂಡ್ ಪ್ರೊಟೆಕ್ಷನ್ ಇಲ್ಲ ಅವ್ರ ಪಾಪ ತುಂಬ ನೊಂದಿದ್ದಾರೆ ಈ ಟೈಮಲ್ಲಿ ಯಾವ ತಾಯಿ ಯಾವ ರೀತಿ ಇರ್ತಾರೆ ಅಂತ ಎಲ್ಲರಿಗೂ ಗೊತ್ತಿದೆ ಮತ್ತು ನಾನು ತುಂಬ ಜನರ ಬಾಯಲ್ಲಿ ಕೇಳ್ತಾ ಇದ್ದೆ ಏನಂದರೆ ತಾಯಿ ಎಲ್ಲಿ ಹೋಗಿದ್ರು ಏಳು ತಿಂಗಳು ಪ್ರೆಗ್ನೆಂಟ್ ಆಗುವವರೆಗೆ ಅಂತ ಹೇಳಿ ಮಕ್ಕಳನ್ನು ಈ ಟೈಮಲ್ಲಿ ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಯಾಕೆಂದರೆ ನಾವು ಅವರ ಇಡೀ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರ ಹಿಂದೆ ಇರಲಿಕ್ಕೆ ಆಗೋದಿಲ್ಲ ಮಕ್ಕಳು ಕಾಲೇಜಿಗೆ ಹೋಗ್ತಾರೆ ಮಾರ್ಕೆಟ್ಗೆ ಹೋಗ್ತಾರೆ ಹೇಳಿ ಹೋಗ್ತಾರೆ ಬಟ್ ಮತ್ತೆ ಅವರು ಏನು ಮಾಡ್ತಾರೆ ಅದಕ್ಕೆ ಒಂದು ತಾಯಿಯನ್ನು ಬ್ಲೇಮ್ ಮಾಡೋದು ಇಟ್ ಈಸ್ ನಾಟ್ ಓಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಿಸ್ತೇನೆ ಇದು ಒಂದು ಸಿಚುವೇಷನ್ ಏನೋ ಒಂದು ತಪ್ಪು ಆಗಿದೆ ಇಬ್ಬರಿಂದ ಗೊತ್ತಿದ್ದೋ ಗೊತ್ತಿಲ್ಲದೆ ಗೊತ್ತಿಲ್ಲ ಏನೋ ಒಂದು ತಪ್ಪಾಗಿದೆ ಆ ತಪ್ಪನ್ನು ಸರಿ ಮಾಡಲಿಕ್ಕೆ ಅವಕಾಶಗಳು ತುಂಬ ಇದೆ ಮದುವೆ ಅಷ್ಟೇ ಮದುವೆ ಮಾಡಬೇಕು ಮದುವೆ ಮಾಡಿಕೊಂಡು ಅವ್ರು ಚೆಂದ ರೀತಿಯಲ್ಲಿ ಸಂಸಾರ ಮಾಡಬೇಕು ಮತ್ತೆ ಕೆಲವರು ಹೇಳ್ತಾರೆ ಏನಂದರೆ ಆ ಹುಡುಗ ಯಾರಿದ್ದಾನೆ ಅವನು ಇನ್ನೂ ಇಮ್ಮೆಚ್ಯೂರ್ಡ್ ಅಂತ ಹೇಳ್ತಾರೆ ಹೊಟ್ಟೆ ಮಾಡಲಿಕ್ಕೆ ಅವನಿಗೆ ಮೆಚೂರಿಟಿ ಇತ್ತ ಅಂತ ನನ್ನ ಪ್ರಶ್ನೆ ಹೊಟ್ಟೆ ಮಾಡಲಿಕ್ಕೆ ಅವನಿಗೆ ಮೆಚೂರಿಟಿ ಇತ್ತ ಹಾಗಿರುವಾಗ ಇದು ಇಂಥದ್ದೆಲ್ಲ ರೀಸನ್ ಕೊಟ್ಟು ತಪ್ಪಿಸುವಂಥ ಪ್ರಶ್ನೆ ಇಲ್ಲ ಯಾಕೆಂದರೆ ಕಾನೂನಲ್ಲಿ ಅದಕ್ಕೇ ಆದ ಒಂದು ಬೇಸ್ ಇದೆ ಸೊ ಕೋರ್ಟ್ ವಿ ವಿಲ್ ಸಿ ಇನ್ ದ ಕೋರ್ಟ್ ಸಂತ್ರಸ್ತೆಯ ತಾಯಿ ತಾಯಿಯಿಂದ ಇರೋ ಪ್ರಕಾರ ಮಗುವನ್ನು ತೆಗೆಸಿ ಅಗ್ರಷನ್ ಮಾಡಿಸಿ ಕೊಡ್ತವೆ ಅನ್ನೋ ಇನ್ನೊಂದು ಬಂಟ್ಕೊಳ್ಳೋದು ಒಬ್ರು ವೈದ್ಯರು ನಾಲ್ಕುವರೆ ಲಕ್ಷ ರೂಪಾಯಿ ಕೊಟ್ಟು ನಾನು ತುಂಡು ತಂಡು ಮಾಡಿ ತೆಗಿತೀನ ಅದೊಂದು ಗಂಭೀರ ವಿಷಯ ಅಲ್ವಾ ಹೌದು ನೀವೇನಾದರೂ ಮಹಿಳಾ ನೋಡಿ ಇದು ಏನಾಗಿದೆ ಗೊತ್ತಾ ಈ ನಾವು ಈ ಸಮಾಜದಲ್ಲಿ ಏನು ನೋಡ್ತಾ ಇದ್ದೇವೆ ಅಂದರೆ ಯಾರೋ ಬರ್ತಾರೆ ಯಾರಿಗೂ ಹೊಟ್ಟೆ ಮಾಡ್ತಾರೆ ಹೋಗ್ತಾರೆ ಐದು ಹತ್ತು ಲಕ್ಷದಲ್ಲಿ ಕಂಪೆನ್ಸೇಷನ್ ಅಂತ ಹೇಳಿಕೊಂಡು ಮುಚ್ಚಿಸ್ತಾರೆ ಮೀನ್ ದ್ಯಾಟ್ ಈಸ್ ನಾಟ್ ದ ಕೇಸ್ ಈಗ ಎಲ್ಲರ ಮುಂದೆ ಇದು ಬಯಲಾಗಿದೆ ಹಾಗಿರುವಾಗ ಅದು ಮಾಡಿದ್ದು ಹೇಳಿದ್ದು ತ ಅಪರಾಧನೇ ಬಟ್ ಇವರು ಅದಕ್ಕೆ ಒಪ್ಪಲಿಲ್ಲ ಯಾಕೆ ಒಪ್ಪಲಿಲ್ಲ ಅಂದರೆ ಇಲ್ಲಾದರೆ ಇವರು ಒಪ್ತಾ ಇದ್ರ ಅಂತ ನಂಗೆ ಗೊತ್ತಿಲ್ಲ ಇವರು ಯಾಕೆ ಒಪ್ಪಲಿಲ್ಲ ಅಂತ ಅಂದರೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆದಾಗ ಅವರು ಎಶ್ಯೂರೆನ್ಸ್ ಕೊಟ್ಟರು ಏನಂತ ನಾವು ಮದುವೆ ಮಾಡಿಸಿ ಕೊಡ್ತೇವೆ ಇನ್ನು ಒಂದೂವರೆ ತಿಂಗಳು ಮಾತ್ರ ಉಳಿದಿದ್ದು ನಮ್ಮ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗಲಿಕ್ಕೆ ಅಂತ ಹೇಳಿ ಎಲ್ಲ ಮಾಡ್ಕೊಂಡಿದ್ದಾರೆ ಹಾಗಿರುವಾಗ ಇವರು ಧೈರ್ಯದಲ್ಲಿ ತೊಂದರೆ ಇಲ್ಲ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಬದುಕಲಿ ಅಂತ ಹೇಳಿ ಇವರು ಒಂದು ಅವ್ರಿಗೆ ಸಪೋರ್ಟ್ ಮಾಡಿದರು ಈವಾಗ ನೋಡಿ ಆ ಹುಡುಗಿ ಅವಳಿಗೆ ಹೆರಿಗೆ ಆಗಿದೆ ಅವಳು ಸಣ್ಣ ಹುಡುಗಿಯೇ ಅವಳು ಏನೂ ಪ್ರಪಂಚ ನೋಡಲಿಲ್ಲ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾಳೆ ಮತ್ತು ಒಂದು ಹೆಣ್ಣು ಮಗಳಾಗಿ ಮದುವೆ ಆಗದೆ ಒಂದು ಮಗುವನ್ನು ಜನ್ಮಿಸುವುದು ಮತ್ತು ಜನರನ್ನು ಫೇಸ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ನಾವು ಯಾವುದೋ ಸೆಂಚುರಿಯಲ್ಲಿ ಇರಲಿ ಎಷ್ಟೇ ಡೆವಲಪ್ ಆಗಿರಲಿ ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕಂದ್ರೆ ಅವರಿಗೆ ನಾವು ಧೈರ್ಯ ಕೊಡಬೇಕು ನಾವೆಲ್ಲ ನಿಮ್ಮೊಟ್ಟಿಗಿದ್ದೇವೆ ಅಂತ ಹೇಳಿ ಮುಖ್ಯವಾಗಿ ನಿಮ್ಮ ಮೀಡಿಯಾದವರು ಯಾಕೆಂದರೆ ನೀವು ಏನು ಬರೀತೀರಿ ಜನ ನೋಡ್ತಾರೆ ಜನರಿಗೆ ಮುಟ್ತದೆ ನಿಮ್ಮಿಂದ ಸಪೋರ್ಟ್ ಅವ್ರಿಗೆ ತುಂಬಾ ಬೇಕು ಯು ಕ್ಯಾನ್ ಮೇಕ್ ವಂಡರ್ಸ್ ಕಾನೂನಾತ್ಮಕವಾಗಿ ಏನು ಅದು ನಾನು ಮಾಡ್ತೇನೆ ಫೈನಾನ್ಷಿಯಲಿ ಏನು ಅದು ನಾನು ಮಾಡ್ತೇನೆ ಬಟ್ ಎಂಡ್ ಆಫ್ ದ ಡೇ ಯಾರಿಗೂ ತಕರಾರ್ ಇಲ್ಲದೆ ಯಾರಿಗೂ ತೊಂದರೆ ಮಾಡದೆ ಅವರಿಗೂ ತೊಂದರೆ ಮಾಡದೆ ಯಾಕೆಂದರೆ ತೊಂದರೆ ಮಾಡಿಕೊಂಡು ಯಾರಿಗೂ ಬಾಳ್ವೆ ಮಾಡಲಿಕ್ಕೆ ಆಗೋದಿಲ್ಲ ತಕರಾರು ಮಾಡಿಕೊಂಡು ಚಾಲೆಂಜ್ ಮಾಡಿಕೊಂಡು ಮಾಡಲಿಕ್ಕೆ ಆಗೋದಿಲ್ಲ ದಿಸ್ ಈಸ್ ಮ್ಯಾಟರ್ ಆಫ್ ಇಬ್ರಿ ಇಂಡಿವಿಜುವಲ್ಸ್ ಅವರ ಲೈಫಿನ ಪ್ರಶ್ನೆ ಹಾಗಾಗಿ ಅವರನ್ನು ಒಂದು ಮಾಡಿ ಅವಳಿಗೆ ಅವಳನ್ನು ಅವಳ ಗಂಡನ ಮನೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ಪ್ರತಿಯೊಬ್ಬರು ಈಗ ಹಲವಾರು ಜನ ಪ್ರತಿಭಟನೆ ಅದು ಇದು ಅಂತ ಹೇಳಿ ಮುಂದೆ ಬರ್ತಾ ಇದ್ದಾರೆ ಅದಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು ಸಪೋರ್ಟ್ ಮಾಡಬೇಕು ಸಪೋರ್ಟ್ ಮಾಡಬೇಕು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧರ್ಮಕ್ಕೆ ಸಂಬಂಧಪಟ್ಟಂತೆ ಈ ವಿಚಾರ ಬಂದಾಗ ಸಮಾಜ ಮಾತುಗಳು ಹೌದು ಅದು ಇದೆ ಈ ಸಂದರ್ಭದಲ್ಲಿ ನಾನು ಎಲ್ಲ ಹಿಂದೂ ಮುಖಂಡರಿಗೆ ಒಂದು ಕೈ ಮುಗ್ದು ಬೇಡ್ಕೊಳ್ತಾ ಇದ್ದೇನೆ ನೀವು ಗೋವಿಗಾಗಿ ಎಷ್ಟು ಹೋರಾಟಗಳನ್ನು ಮಾಡ್ತಾ ಇದ್ದೀರಾ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಗೋಗಳನ್ನು ರಕ್ಷಣೆ ಇದ್ದೀರಾ ಒಳ್ಳೆಯ ವಿಷಯ